Bheema Bheemana ಕಟ್ಟೆ ಜಾಗದಲ್ಲಿ ಒಂದು ಮೂರು ತಿಂಗಳ, ಎರಡೂವರೆ ಮೂರು ತಿಂಗಳು ಮರಿ ಸಿಕ್ಕಿದ್ದದು. ಅದು ಮುಂಚೆಯಿಂದನೇ ಆಕ್ಚುಲಿ ಅದು ಹ್ಯೂಮನ್ ಇದಾಗಿರೋ ಆನೆ ಮರಿ ಅದು. ಅಂದ್ರೆ ಮನುಷ್ಯನ ಜೊತೆಗೆ ಯಾವುದೇ ಒಂದು ಪ್ರಾಣಿ ನಿಮ್ಗೆ ಅಟ್ಯಾಚ್ಮೆಂಟ್ ಆಯ್ತು ಅಂದ್ರೆ ಅದು ನಿಮ್ಮ ಮೊದ್ಲೇ ಅದಕ್ಕೂ ನಾನು ಹೇಳಿಲ್ಲ ಆವಾಗ್ಲೇ, ಆ ಆನೆಗಳ ಜೀವನ ಒಂದು ಸಾಮಾಜಿಕ ಜೀವನ, ನಮ್ಮಂಗೆ ಸೋಷಿಯಲ್ ಲೈಫ್, ಅದೊಂಥರ ಎಮೋಷನಲ್ ಅನಿಮಲ್ ಅದು. ಮನುಷ್ಯನ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಆಯ್ತು ಅಂದ್ರೆ ಅದು ಮನುಷ್ಯ ಹೇಳ್ದಂಗೆ ಕೇಳ್ತಾ ಇರುತ್ತೆ, ಸುಮ್ಮನೆ ಸಣ್ಣ ಪುಟ್ಟ ತುಂಟಾಟಗಳನ್ನು ಮಾಡುತ್ತೆ. ಅಯ್ಯೋ ನೀವು ಸಾರಿ ನಿಮ್ಗೆ ಒಂದು ಹೇಳಕ್ ಇಷ್ಟಪಡ್ತೀನಿ, ಕರಿಕಾಳನ್ ಸಾಹೇಬ್ರು ಇದ್ದಾಗ ನಾವು ದಸರಾ ಮಾಡ್ಬೇಕಾರೆ ಅದೇನ್ ಮಾಡೋದಂದ್ರೆ ಸಣ್ಣ ಸಣ್ಣ ಕೋಲ್ಗಳನ್ನ ಮುರಿದು ಮುರಿದು ಹಿಂಗೆ ಎಸೆಯೋದು ಅವ್ರು ಬರ್ಬೇಕಾರೆ, ನೀವು ಬಂದ್ ನನಗೆ ಮೇವು ಹಾಕಿ ಅಂತ. ಈಗಲೂ ಹಂಗೆ ಮಾಡುತ್ತದು ಸೇಮ್. ನೀವು ಮಾತ್ ಕಲಿಸ್ಬೋದ್ರಿ ಆನೆಗೆ, ಬಾ ಅಂದ್ರೆ ಬರುತ್ತೆ, ಹೋಗಂದ್ರೆ ಹೋಗುತ್ತೆ. ಈಗಲೂ ಮಾಡುತ್ತದ ಅದು. ಅದರ ಬಿಹೇವಿಯರ್ ಅಲ್ಲಿ ಏನೂ ಚೇಂಜ್ ಆಗಿಲ್ಲ, ಬಿಹೇವಿಯರ್ ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಅವಾಗ ನಮ್ಗೆ ಟ್ರೀಟ್ಮೆಂಟ್ ಆ ಟೈಮಲ್ಲಿ ಇನ್ನೂ ಸ್ವಲ್ಪ ವೈಲ್ಡ್ ಅಲ್ಲೇ ಇತ್ತದು. ಬಟ್ ಬರ್ತಾ ಬರ್ತಾ ಮಾವುತ ಹಾಗೂ ಕಾವಾಡಿಗಳು ಇರ್ತಾರಲ್ಲ, ಅವರು ಅವ್ರದೇ ಆದ ಫೀಲ್ ಅನ್ನ ಅದ್ರ ಜೊತೆ ಹಂಚ್ಕೊಂತಿರ್ತಾರೆ ನೋಡಿ. ನಾನು ಎಲ್ಲರಿಗೂ ಒಂದು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಮಾವುತ ಕಾವಾಡಿಗಳಷ್ಟೇನ್ ಬುದ್ಧಿವಂತರಲ್ಲ ನಾವು, ಬಟ್ ಅವ್ರು ನನ್ಕಿಂತ ಚಿಕ್ಕವರಿದ್ದವ್ರಿಗೆ ಹೇಳ್ತೀನಿ ನಾನು ಇಷ್ಟಪಡ್ತೀನಿ, ಅವ್ರು ಇದನ್ನ ಕೇಳಿಸ್ಕೊಂಡ್ರೆ ಅವರು ಆನೆಗಳ ಜೊತೆಗಿನ ಬಾಂಧವ್ಯನ ಕಾಟಾಚಾರಕ್ಕೆ ಇಟ್ಕೋಬಾರ್ದು. ಆಮೇಲೆ ಪದೇ ಪದೇ ಅವ್ರನ್ನ ಇವನ್ ಪದೇ ಪದೇ ಚೇಂಜ್ ಮಾ ಅವಾಗ ಚೇಂಜ್ ಮಾಡ್ಲಿ ಬೇಕಿದ್ರೆ, ಬಟ್ ಆ ಬಾಂಧವ್ಯ ಅನ್ನೋದು ಕಾಟಾಚಾರಕ್ಕೆ ಇರಬಾರ್ದು. ಯಾವ ತರ ಇರ್ಬೇಕಂದ್ರೆ ಈ ಅದೊಂದು ಸೆಂಟಿಮೆಂಟಲ್ ಬಾಂಧವ್ಯ ಇರ್ಬೇಕ್ರಿ. ನೀವು ಆ ಬಾಂಧವ್ಯ ಇತ್ತು ಅಂದ್ರೆ, ಈಗ ವಸಂತನ್ ತಗೊಳ್ಳಿ ನೀವು, ಅವನು Abhimanyu ನ ಜೊತೆ ಇರೋ ಅವನ ಬಾಂಧವ್ಯನೇ ಬೇರೆ ತರ ಇದೆ. ಆ ತರ ಎಲ್ಲ ಆನೆಗಳಿದ್ವು. ನೀವು ಗಂಧದ ಗುಡಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಆನೆ ಹೊತ್ಕೊಂಡ್ ತಿರ್ಗಾಡುತ್ತೆ, ಕಾವಾಡಿ ಮಾವತ ಇಲ್ಲದೆ ಅದಂಗ್ ಮಾಡ್ಬಿಡ್ತಪ್ಪ ಅನ್ನೋ ಪ್ರಶ್ನೆಗಳು ಬರ್ತವೆ. ಆನೆ ಬಿಹೇವಿಯರ್ ಚೇಂಜ್ ಆಗಲ್ಲ, ನಾವು ಅದನ್ನ ಸಿಸ್ಟಮೆಟಿಕ್ ಆಗಿ ಬ್ಯಾಲೆನ್ಸ್ ಮಾಡ್ಬೇಕು. ಈಗ ಕೆಲವೊಂದು ಆನೆ ಇದೆ, ನೀವು ಧನಂಜಯ ಆನೆ ಹತ್ರ ಯಾರು ಇಲ್ದೇ ಹೋಗಕ್ಕಾಗಲ್ಲ, Abhimanyu ಆನೆ ಹತ್ರ ಯಾರು ಇಲ್ದೇ ಹೋಗಕ್ಕಾಗಲ್ಲ, ಯಾಕಂದ್ರೆ ಅವ್ರು ಇಷ್ಟಪಡಲ್ಲ ಬೇರೆದವ್ರನ್ನ. ಈಗ ನನ್ ನನ್ನ ವ್ಯಕ್ತಿತ್ವ, ನಾನು ನಿಮ್ಮಿಬ್ರನ್ನ ನಿಮ್ಮ ಅವ್ರನ್ನ ಇಷ್ಟಪಟ್ಟು ಇನ್ನೊಬ್ರನ್ನ ಇಷ್ಟಪಡಲ್ಲಪ್ಪ ನಾನು. It's it's a simple logic. So ಹಾಗೆ Bheema ಇದ್ದಿದ್ದು ಬರ್ತಾ ಬರ್ತಾ ಏನಾಗ್ತಾ ಇದ್ದಾನೆ, ಅವನಿಗೆ ಸೋಷಿಯಲ್ ಲೈಫ್ ಚಂದ ಅನಿಸ್ತಾ ಇದೆ. ಅವನ ಸೈಕಾಲಜಿ ಏನಂದ್ರೆ ನಾಲ್ಕು ಜನ ಇರ್ಬೇಕು, ಅಟ್ ಮದ್ಯ ಹಂಗೆ ಅದು ಇದು ತಿಂತಾ ಇರ್ಬೇಕು, ತಿಂಡಿ ಪೋತಾನೆ ಅವನು ಸ್ವಲ್ಪ, ಆದ್ರೂ ಚಾಯ್ಸು ಇಷ್ಟಿಷ್ಟೇ ತಿನ್ನೋದು ಅವನು, ಎಲ್ಲ ಒಮ್ಮಿನ ಗಬಕ್ಕಂತ ತಿನ್ನಲ್ಲ. ಯಾಕಂದ್ರೆ ಒಂದು ಇಂಟೆಸ್ಟೈನಲ್ ಸಮಸ್ಯೆ ಆಗಿತ್ತು, ಅದು ಇಂಪ್ರೂವ್ ಆದ ನಂತರ ಅವ್ನಿಗೆ ಎಷ್ಟೆಷ್ಟು ಬೇಕು ಅಷ್ಟೇ ತಿಂತಾನೆ ಅವನು, ಅತಿಯಾಗಿ ತಿನ್ನಲ್ಲ. ಬಟ್ ಅವನ ಕ್ಯಾರೆಕ್ಟರು ಒಂಥರ ಮನುಷ್ಯನ ಜೊತೆ ಹಿಂಗೆ ಪ್ಯಾರಲಲ್ ಆಗಿ ಹೋಗ್ತಾ ಇದೆ. ಅವನ್ ಮುಂದೆ ಒಂದು ಒಳ್ಳೆ ಆನೆ ಆಗುತ್ತೆ ಅನ್ನೋದು ಗೊತ್ತಿದೆ. ಈಗ ಅವ್ನಿಗೆ ಎಷ್ಟು ಇಪ್ಪತ್ತಾರು ಇಪ್ಪತ್ತೇಳು ಅಂದ್ರೆ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಹೆಂಗಾಗುತ್ತೆ ನೋಡಿ ಆನೆ.
ಈಗ Abhimanyu ಬಿಟ್ರೆ ಸರ್, ನೆಕ್ಸ್ಟ್ ಲೈನ್ ಎಲಿಫೆಂಟ್ ಯಾವ್ದು ಸರ್ ನಿಮ್ ಕ್ಯಾಪ್ಚರಿಂಗ್ ಅಲ್ಲಿ?
Abhimanyu ನ ಬಿಟ್ಟು ಇದೇ Abhimanyu ತರ ಇರುತ್ತೆ ಅಂತ ನಾವೆಲ್ಲೂ ಹೇಳಕ್ಕಾಗಲ್ಲ. ಒಂದು ಹೇಳಕ್ಕಾಗಲ್ಲ ಅನ್ನೋದಕ್ಕೆ ರೀಸನ್ ಹೇಳ್ತೀನಿ ನಾನು. ಆಮೇಲೆ ಇದೇ ಆನೆ Abhimanyu ತರಾನೇ ಆಗತ್ತೆ ಅಂತಾನು ಹೇಳಕ್ಕಾಗಲ್ಲ. ಏನಕ್ಕಂದ್ರೆ ಮುಜೀಬ್ ಡಾಕ್ಟರ್ಗೆ ಇನ್ನೊಬ್ಬ ಡಾಕ್ಟರ್ ಇರ್ತಾರಂತ ಹೇಳಕ್ಕಾಗಲ್ಲ, ಇನ್ನೊಬ್ಬ ಡಾಕ್ಟರ್ ಅಷ್ಟು ಬುದ್ಧಿವಂತರು ಮುಜೀಬ್ ಡಾಕ್ಟರ್ ಇದಾರಂತನೂ ಹೇಳಕ್ಕಾಗಲ್ಲ. ನನಗಿಂತ ಬುದ್ಧಿವಂತರು ಇರ್ಬೋದು ಅವರು, ಅಥವಾ ಅವ್ರಕ್ಕಿಂತ ಬುದ್ಧಿವಂತ ನಾನು ಇರ್ಬೋದು. ಒಂದು. ಆಮೇಲೆ ಯಾವುದೇ ಆನೆನ ನಾವು ತಮಗೊಂದು ನನ್ನ ವೈಯಕ್ತಿಕವಾಗಿ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ನಿಮ್ಮ ಜೊತೆಗೇನೆ, ಈ ಪ್ರಶ್ನೆನ ನೆಕ್ಸ್ಟ್ Abhimanyu ಬಿಟ್ರೆ ಯಾವ್ದು ಆನೆ, ನೆಕ್ಸ್ಟ್ Abhimanyu ಬಿಟ್ರೆ ಯಾವ್ದು ಆನೆ ಅಂತ ಯಾರನ್ನೂ ಕೇಳ್ಬೇಡಿ. ರೀಸನ್ ಹೇಳ ನಾನು ಈಗ ಅದು ಆನ್ಸರ್ ಹೇಳ್ಬಿಡ್ತೀನಿ. ಯಾರು ಹೇಳಕ್ ಇಷ್ಟಪಡಲ್ಲ. ಅಲ್ಲಿ ಚಾಲೆಂಜ್ ಏನಾಗುತ್ತೆ ಅಂದ್ರೆ ನಾವೇ ಅದನ್ನ ಕ್ರಿಯೇಟ್ ಮಾಡ್ದಂಗೆ ಆಗ್ಬಿಡುತ್ತೆ. ಒಂದು, ಈಗ ಬೇರೆ ಒಂದು ಆನೆ ಯಾವ್ದೋ ಒಂದು ಒಂದು ಆನೆ ಇದೆಯಪ್ಪ, ಸುಗ್ರೀವ ಅಂತಾನೆ ಒಂದು ಆನೆ ಇದೆ, ಇಲ್ಲ ಶ್ರೀರಂಗ ಶ್ರೀಕಂಠ ಅಂತ ಆನೆ ಇದೆ, ಶ್ರೀರಂಗ ಇದೆ, Bheema ಇದೆ, ಮಹೇಂದ್ರ ಇದೆ, ಇವಿಷ್ಟು ಆನೆಗಳಿವೆ ಅಲ್ಲ. Abhimanyu ಬಿಟ್ರೆ ಇದೇ ಪರ್ಟಿಕ್ಯುಲರ್ ಆನೆ ಅಂದ ತಕ್ಷಣನೇ ಎಲ್ಲರೂ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಸ್ಟಾರ್ಟ್ ಆಗುತ್ತೆ, ಅದನ್ನ ಹೈಕ್ ಆಗುತ್ತೆ. ಹೈಕ್ ಆದಾಗ ಬೇರೆ ಆನೆಯವ್ರಿಗೆ ಅದೊಂಥರ ಬೇಜಾರ್ರಿ, ಅದು ನಾವೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ತಂದಂಗೆ. ಸೊ Abhimanyu ತರಾನೇ ಇನ್ನೂ ಇಪ್ಪತ್ತಾನೆಗಳಿವೆ. ಈಗಲೇ ಹೇಳ್ಬಿಡ್ತೀನಿ ನೋಡಿ ನಾನು, Abhimanyu ತರಾನೇ ಇನ್ನೂ ಇಪ್ಪತ್ತಾನೆ ಇವೆ. ಅವು ನಾಳೆ Abhimanyu ತರ ಆಗ್ತಾವೋ ಬಿಡ್ತಾವೋ ಅವ್ರಿಗೆ ಬಿಟ್ಟಿದ್ದು, ಮಾಡೋರ್ ಕೈಲಿ. ಈಗ ಅಡಿಗೆ ಸಾಮಾನು ಎಲ್ಲ ನಿಮ್ಮ ಹತ್ರ ಇದೆ, ನೀವು ಅಡಿಗೆ ಚೆನ್ನಾಗಿ ಮಾಡ್ತಿರೋ ಬಿಡ್ತಿರೋ ನಿಮಗ್ ಬಿಟ್ಟಿದ್ದು. See, there are so many elephants. ಏನ್ ಕಡಿಮೆ ಇದೇನ್ರಿ ಆನೆಗಳು? ನಮ್ಮ ಎಲ್ಲ ಆನೆಗಳನ್ನ ಪ್ರತಿಯೊಂದು ಆನೆನೂ ನೀವು ಇವನಂಗೆನೆ ಮಾಡ್ಬೇಕು ಅಂತ ಮಾಡಕ್ಕಾಗಲ್ಲ. Arjuna ಯಾಕೆ ಮಾಡಕ್ಕಾಗಲ್ಲ, Abhimanyu ತರ ಯಾಕೆ ಮಾಡಕ್ಕಾಗಲ್ಲ? ಮಾಡ್ಬೋದು. ಬಟ್ ಅಲ್ಲಿ ಏನು, ನಾನು ಕೂತ್ಕೊಂಡ್ ಚೇರ್ ಮೇಲೆ ಅಥವಾ ಅವ್ರ ಜೊತೆ ಆನೆ ಜೊತೆ ಕಾರ್ಯಾಚರಣೆನೋ ದಸರಾದಲ್ಲಿ ಹೇಳ್ಬೋದು, ಬಟ್ ಮಾಡೋನಿಗೆ ಬಿಟ್ಟಿರ್ತದು. ಆಮೇಲೆ ಅವನು ಅದ್ರ ಜೊತೆ ಎಷ್ಟು ಶ್ರದ್ಧೆ ಇರ್ತಾನೆ, ಅವನಿಗೆ ಬೇಕಾಗಿರೋ ಎಲ್ಲಾ ಫೆಸಿಲಿಟಿಗಳು ಸಿಗ್ತಾ ಇದೆಯಾ, ಆನೆಗೆ ಬೇಕಾಗಿರೋದೆಲ್ಲ ಸಿಗುತ್ತಾ, ನಮ್ಮ ಅಧಿಕಾರಿಗಳು ಯಾವ ತರ ನಮಗೆ ಅಧಿಕಾರಿ ಎಲ್ಲ ಕೊಡ್ತಾ ಇದಾರೆ ಬಿಡಿ, ಅದರಲ್ಲೇನು ಎರಡು ಮಾತಿಲ್ಲ. ಬಟ್ ಅದು ಅವ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಾವು ಒಂದು ಇದೇ ಆಗುತ್ತೆ, ಇದನ್ನೇ ನೆಕ್ಸ್ಟ್ ಈಗ ನೋಡಿ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ನೋಡಿ ನಮ್ಗೆಲ್ಲ. ಇನ್ನ ಒಳ್ಳೇದಾಯ್ತು ನೀವು. ಇನ್ ನಾವಂತೂ ಆಗಸ್ಟ್ ಇಂದ ಹಿಡಿದು ಇನ್ನ ನವೆಂಬರ್ ವರೆಗೂ ಯಾರ ಜೊತೆನೂ ಮಾತಾಡಕ್ ನನಗೆ ಇಷ್ಟನೂ ಆಗಲ್ಲ, ಮಾತಾಡಲ್ಲ ನಾನು. ಯಾಕಂದ್ರೆ ಅದು ಅವಾಗ ಫುಲ್ ನಮಗೊಬ್ರು ಲೀಡರ್ ಇರ್ತಾರೆ, ಅವ್ರು ಮಾತಾಡ್ತಿರ್ತಾರೆ. ಬಟ್ ಈಗ ಈ ಪಾಯಿಂಟ್ ಅಲ್ಲಿ ಹೇಳ್ಬೇಕಂದ್ರೆ ನಾವು ಒಂದ್ ಆನೆ ಹೋದ ತಕ್ಷಣ ಇನ್ನೊಬ್ಬನ ಲೀಡರ್ನ ಅಂತ ಒಪ್ಕೊಳ್ಳೇಬಾರ್ದು. ಅವನ ಕೆಪಾಸಿಟಿನ ನೋಡೋಣ ಬಿಡಿ, ಯಾರಿರ್ತಾರೆ ಏನು ಅದು ಇವತ್ತಿನ ನಾಳೆ ಅಂತ ರಿಲೀವ್ ಆಗೇ ಆಗುತ್ತೆ, ಯಾರು ಮಾಡ್ತಾರೆ ಏನು ಅನ್ನೋದನ್ನ ಇನ್ನೂ ಟೈಮ್ ಇದೆ ಅದಕ್ಕೆ. ನಾವು ದಯವಿಟ್ಟು ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ, ಇದೇ ತರ ಈ ಆನೆ ಯಾಕೆ ಆಗ್ಬಾರ್ದು, ಇದೇ ತರ ಇದು ಯಾಕೆ ಆಗುತ್ತೆ ಅನ್ನೋದನ್ನ ಚರ್ಚೆ ಮಾಡೋದು ಬೇಡ ಅಂತ ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ.